ಶಿವಮೊಗ್ಗ ಜಿಲ್ಲೆಯಾದ್ಯಂತ ಬಕ್ರೀದ್ ಹಬ್ಬದ ಆಚರಣೆ ಸಲುವಾಗಿ ಸಾಕಷ್ಟು ತಯಾರಿನ ಪೊಲೀಸ್ ಇಲಾಖೆಯಿಂದ ಮತ್ತು ಅಡ್ಮಿನಿಸ್ಟ್ರೇಷನಿಂದ ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಕಳೆದ ಒಂದು 20-25 ದಿನದಿಂದ ಪ್ರತಿ ಸ್ಟೇಷನ್ ವ್ಯಾಪ್ತಿನಲ್ಲೂ ಕೂಡ ಸಮಾಜದ ಮುಖಂಡರು, ಎಲ್ಲ ಸಮಾಜದ ಮುಖಂಡರು, ಇಲ್ಲಿ ಯಾರು ಇಂಪಾರ್ಟೆಂಟ್ ವ್ಯಕ್ತಿಗಳಿದ್ದಾರೆ ಮತ್ತು ಬೇರೆ ತರಹದ ಲೀಡರ್ಸ್ ಯಾರ್ಯಾರಿದ್ದಾರೆ who are influential, ಎಲ್ಲರನ್ನೂ ಕೂಡ ಕರೆದು ಮೀಟಿಂಗ್ ಮಾಡಿ, ನಮ್ಮ ಜಿಲ್ಲಾ ಮಟ್ಟದ ಒಂದು ಸಭೆ ಕೂಡ ಮಾಡಿ ಅವ್ರಿಗೂ ಕೂಡ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತಂದು ಕೆಲವು ಸಲಹೆ ಮತ್ತು ಸೂಚನೆಗಳನ್ನ ಕೊಟ್ಟಿದ್ದೀವಿ. ಹಬ್ಬನ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿಕೊಳ್ಳಿಕ್ಕೆ ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದೀವಿ. ಎಕ್ಸ್ಟ್ರಾ ಸಿಬ್ಬಂದಿಗಳು ಮತ್ತು ಎಕ್ಸ್ಟ್ರಾ ಸ್ಟ್ರೈಕಿಂಗ್ ಫೋರ್ಸ್ ಕೂಡ ನಿಯೋಜನೆ ಮಾಡ್ಕೊಂಡಿದ್ದೀವಿ. ಅವ್ರನ್ನೂ ಕೂಡ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಯಾವುದೇ ರೀತಿ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ನಲ್ಲಿ ಪ್ರೊವೊಕೇಟಿವ್ ಮೆಸೇಜಸ್ ಆಗಲಿ ಅಥವಾ ಸುಳ್ಳು ಸುದ್ದಿನಾಗಲಿ ಯಾವುದೇ ರೀತಿ ಹಬ್ಬಿಸಬಾರ್ದು ಅಂತಂದು ಎಚ್ಚರಿಕೆಯೂ ಕೂಡ ಯಾರ್ಯಾರು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇರ್ತಾರೆ ಅವ್ರಿಗೂ ಕೂಡ ಈಗಾಗಲೇ ತಿಳಿಸಲಾಗಿದೆ. ಏನಾದರೂ ಆ ರೀತಿ ರಿಪೀಟ್ ಆಯಿತು ಅಂತಂದರೆ ಇಮಿಡಿಯೇಟ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತೀವಿ. ಅವ್ರ ವಿರುದ್ಧ ಕಠಿಣ ಕಾನೂನು ಕ್ರಮನ ನಮ್ಮ ಜಿಲ್ಲೆಯಲ್ಲಿ ನಾವು ತಗೊಳ್ತಾ ಇದ್ದೀವಿ. ಅದು ರೆಗ್ಯುಲರಾಗಿ ಮಾಡ್ತಾ ಇದ್ದೀವಿ. ಬಕ್ರೀದ್ ಸಂಬಂಧ ಅಂತ ಅನ್ನೋದಕ್ಕಿಂತ ಕೂಡ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ ಯಾರು ಸ್ವಲ್ಪ ಇಲ್ಲಿ ಸಮಾಜದಲ್ಲಿ ಸ್ವಾಸ್ಥ್ಯನ ಹಾಳು ಮಾಡ್ತಾರೆ, ಯಾರು ಕಿಡಿಗೇಡಿತನ ಮಾಡ್ತಾ ಇರ್ತಾರೆ ರೆಗ್ಯುಲರಾಗಿ, ಸೊ ಅಂಥವ್ರ ವಿರುದ್ಧ ರೆಗ್ಯುಲರಾಗಿ ಕ್ರಮ ತಗೊಳ್ತಾ ಇದ್ವಿ. ಗಡಿಪಾರು ಕೂಡ ರೆಗ್ಯುಲರಾಗಿ ಮಾಡ್ತಾ ಇದ್ವಿ. ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ಸ್ ಅಂತ ಪ್ರತಿ ಸ್ಟೇಷನ್ ವ್ಯಾಪ್ತಿಯಲ್ಲೂ ಕೂಡ ಅದು ಓಪನ್ ಆಗಿದೆ. ನಾವು ರೆಗ್ಯುಲರಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ, ಯಾವ ಅಕೌಂಟ್ಸಿಂದ ಈ ರೀತಿ ಪ್ರೊವೊಕೇಟಿವ್ ಮೆಸೇಜಸ್ ಆಗ್ತಾ ಇದೆ ಅಂತಂದು. ಸಾಕಷ್ಟು ಅಂದರೆ ಹೇಟ್ ಸ್ಪೀಚಸ್ ಆಗಿರಬಹುದು ಅಥವಾ ಪ್ರೊವೊಕೇಟಿವ್ ಮೆಸೇಜಸ್ ಆಗಿರ್ಬೋದು ಅಥವಾ ಬೇರೆ ರೀತಿಯ ಪೋಸ್ಟ್ಗಳಾಗಿರ್ಬೋದು which will disturb the peace in the society, ಅಂಥವ್ರ ವಿರುದ್ಧ ಕೂಡ ನಾವು ಪ್ರಕರಣ ದಾಖಲು ಮಾಡ್ಕೊಳ್ತಾ ಇದ್ದೀವಿ.